ಕ್ಷುದ್ವ್ಯಾಧಿಶ್ಚ ಚಿಕಿತ್ಸ್ಯತಾಂ ಅಂತ ಒಂದು ಮಾತನ್ನು ಹೇಳ್ತಾರೆ. ಸಂಸ್ಕೃತದಲ್ಲಿ ಕ್ಷುತ್ ಅಂತಂದರೆ ಏನು ಅಂತ ಕೇಳಿದ್ರೆ ಹಸಿವು ಅಂತ ಅರ್ಥ. ಅಲ್ಲಿ ಶಂಕರಾಚಾರ್ಯರು ಈ ಹಸಿವನ್ನು ಒಂದು ಕಾಯಿಲೆಗೆ ಹೋಲಿಸಿದ್ದಾರೆ, ಒಂದು ವ್ಯಾಧಿಗೆ ಹೋಲಿಸಿದ್ದಾರೆ. ಈ ಹಸಿವು ಅನ್ನುವಂತಹ ಒಂದು ವ್ಯಾಧಿ ನಿನಗೇನಿದೆಯೋ ಆ ವ್ಯಾಧಿಗೆ ನೀನು ಚಿಕಿತ್ಸೆಯನ್ನು ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡು ಅಂತ ಹೇಳಿದ್ದಾರೆ. ಈ ಹಸಿವು ಅನ್ನುವಂತಹ ವ್ಯಾಧಿಗೆ ಚಿಕಿತ್ಸೆಯನ್ನು ಅಂದರೆ ಔಷಧವನ್ನು ಮಾಡಿಕೊಳ್ಳುವುದು ಅಂತಂದರೆ ಏನರ್ಥ? ಆಹಾರವನ್ನು ಕೊಡುವುದು. ಹಸಿವು ಅನ್ನೋದು ವ್ಯಾಧಿ ಅಂತಂದರೆ ಆ ವ್ಯಾಧಿಗೆ ಔಷಧವನ್ನು ಕೊಡಬೇಕು. ಔಷಧ ಅಂದರೆ ಯಾವ ಔಷಧ ಆಗುತ್ತೆ? ಯಾವುದರಿಂದ ಈ ಹಸಿವು ಕಡಿಮೆ ಆಗುತ್ತೋ ಅದನ್ನೇ ಇದಕ್ಕೆ ಔಷಧ ಅಂತ ಹೇಳಬೇಕು. ಈ ಹಸಿವು ಯಾವುದರಿಂದ ಕಡಿಮೆ ಆಗುತ್ತೆ? ಬೇರೆ ಯಾವುದರಿಂದಲೂ ಆಗುವುದಿಲ್ಲ, ಆಹಾರದಿಂದ ಕಡಿಮೆ ಆಗುತ್ತೆ. ಅಂದರೆ ಬೇಕಾದಂತಹ ಆಹಾರವನ್ನು ಸ್ವೀಕರಿಸಬೇಕು ಅಂತ. ಹಾಗಿದ್ರೆ ನೇರವಾಗಿ ಹೀಗೆ ಹೇಳ್ಬೋದಿತ್ತಲ್ಲ, ನಿನಗೆ ಬೇಕಾದ ಆಹಾರವನ್ನು ತಗೊಳ್ಬೇಕು ಅಂತಲೇ ಹೇಳ್ಬೋದಿತ್ತಲ್ಲ. ಹಾಗೆ ಹೇಳದೆ ಈ ಹಸಿವು ಅಂತಂದರೆ ಅದೊಂದು ವ್ಯಾಧಿ, ಅದಕ್ಕೆ ಬೇಕಾದಂತಹ ಒಂದು ಔಷಧವನ್ನು ನೀನು ಪಡ್ಕೊಳ್ಳುವಂಥ ಪ್ರಯತ್ನ ಮಾಡು ಅಂತ ಈ ಥರ ಯಾಕೆ ಹೇಳಿದ್ದು ಅಂತಂದರೆ ಇಲ್ಲಿ ಅವರ ಅಭಿಪ್ರಾಯ ಇನ್ನೊಂದಿದೆ. ಏನು ಅಂತಂದರೆ, ಲೋಕದಲ್ಲಿ ನಮಗೆ ಯಾವುದಾದ್ರೂ ಶರೀರದಲ್ಲಿ ಒಂದು ವ್ಯಾಧಿ ಉಂಟಾದಾಗ ನಾವು ವೈದ್ಯರ ಹತ್ರಕ್ಕೆ ಹೋಗ್ತೀವಿ. ಆಗ ವೈದ್ಯರು ನಮಗೆ ಔಷಧವನ್ನು ಕೊಡ್ತಾರೆ. ಆ ಔಷಧವನ್ನು ಕೊಟ್ಟಾಗ ಏನು ಹೇಳ್ತಾರೆ, ಈಗ 4 ದಿವಸ ಅಥವಾ 3 ದಿವಸ 5 ದಿವಸ ಏನೋ ಒಂದಿಷ್ಟು ದಿವಸ ಅದು ಇಷ್ಟು ದಿವಸಗಳು ಅಂತ ಇರುತ್ತೆ. ದಿವಸಕ್ಕೆ ಒಂದು 2 ಸಲ 5 ದಿವಸಗಳ ಕಾಲ ತಗೊಳ್ಬೇಕು ಅಂತ ಅದಕ್ಕೆ ತಕ್ಕಂತೆ ಒಂದೊಂದು ವ್ಯಾಧಿಗೂ ಒಂದೊಂದು ರೀತಿಯಾಗಿ ಇರುತ್ತೆ. ಅವರದಕ್ಕೊಂದು ನಿಯಮ ಹೇಳ್ತಾರೆ, ವೈದ್ಯರು ಇಷ್ಟು ನಿಯಮ, ಒಂದಿಷ್ಟು ನಿಯಮ ಹೇಳ್ತಾರೆ, ಇಷ್ಟು ದಿವಸ ತಗೊಳ್ಬೇಕು, ಅದಕ್ಕಿಂತ ಜಾಸ್ತಿ ತಗೊಂಡ್ರೂ ಆಗೋದಿಲ್ಲ, ಅದಕ್ಕಿಂತ ಕಡಿಮೆ ತಗೊಂಡ್ರೂ ವ್ಯಾಧಿ ಕಡಿಮೆ ಆಗೋದಿಲ್ಲ. ಜಾಸ್ತಿ ತಗೊಂಡ್ಬಿಟ್ರೆ ಅದರಿಂದ ತೊಂದರೆ ಆಗುತ್ತೆ, ಕಡಿಮೆ ತಗೊಂಡ್ರೆ ವ್ಯಾಧಿ ಸರಿಯಾಗೋದಿಲ್ಲ, ಕಡಿಮೆ ಆಗೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಎಷ್ಟು ದಿವಸ ತಗೊಳಕ್ಕೆ ಹೇಳಿದಾರೋ ಸರಿಯಾಗಿ ಅಷ್ಟು ದಿವಸ ತಗೊಳ್ಬೇಕು, ಅಷ್ಟರೊಳಗೆ ಆ ವ್ಯಾಧಿ ಅನ್ನೋದು ಸರಿಯಾಗುತ್ತೆ. ಅದರಲ್ಲೂ ಪುನಃ ವೈದ್ಯರು ನಮ್ಮ ವ್ಯಾಧಿ ಕಡಿಮೆ ಆಗೋದಕ್ಕಾಗಿ ಯಾವ ಔಷಧವನ್ನು ಕೊಟ್ಟಿದ್ದಾರೋ ಆ ಔಷಧ ಅನ್ನೋದು ಸಿಹಿಯಾಗಿದೆಯಾ ಕಹಿಯಾಗಿದೆಯಾ ಯಾವ ರೀತಿಯಾಗಿದೆ ಅನ್ನೋದನ್ನು ನಾವು ನೋಡುವುದಿಲ್ಲ. ಅವರು ಯಾವ ಥರದ ಔಷಧಿಯನ್ನು ಕೊಟ್ಟರೂ ಅದನ್ನು ನಾವು ತಗೊಳ್ತೀವಿ. ನಮ್ಮ ಉದ್ದೇಶ ಹೇಗಿರುತ್ತೆ, ಇವತ್ತಿನ ದಿವಸ ಡಾಕ್ಟ್ರು ನನಗೆ ಸಿಹಿಯಾದ ಔಷಧವನ್ನೇ ಕೊಡಬೇಕು, ನನಗೆ ಕಹಿಯಾಗೇ ಇರಬೇಕು, ಖಾರವಾಗಿರಬೇಕು ಅಂತ ನಾವು ಹೇಳುವ ಹಾಗಿಲ್ಲ. ಅವರೇನು ಔಷಧ ನಮಗೆ ಕೊಡ್ತಾರೋ ಅದನ್ನು ನಾವು ಸ್ವೀಕರಿಸಬೇಕು. ಎಷ್ಟು ದಿವಸ ತಗೊಳ್ಬೇಕು ಅಷ್ಟು ದಿವಸ ತಗೊಳ್ಬೇಕು, ಇದು ಕಡಿಮೆ ಆಗೋ ತನಕ ತಗೊಳ್ಬೇಕು. ಇದು ಕಡಿಮೆ ಆಗಲಿಕ್ಕೆ, ನಮ್ಮ ವ್ಯಾಧಿ ಅನ್ನೋದು ಕಡಿಮೆ ಆಗಲಿಕ್ಕೆ ಎಷ್ಟು ತಗೊಳ್ಬೇಕೋ ಅಷ್ಟು ತಗೊಳ್ಬೇಕು. ಈ ರೀತಿಯಾಗಿ ಲೋಕದಲ್ಲಿ ವ್ಯವಹಾರ ಅನ್ನೋದಿರುತ್ತೆ. ಇಲ್ಲೂ ಶಂಕರರು ಇದೇ ಮಾತನ್ನು ಹೇಳ್ತಾರೆ. ಏನು ಅಂತಂದರೆ, ಈ ಹಸಿವನ್ನು ಒಂದು ವ್ಯಾಧಿಯಂತೆ ನೋಡಿದಾಗ ಏನಾಗುತ್ತೆ ಅಂತಂದರೆ, ಈ ಹಸಿವು ಕಡಿಮೆ ಆಗಲಿಕ್ಕೆ ಎಷ್ಟು ನೀನು ಪ್ರಯತ್ನ ಮಾಡಬೇಕು, ಎಷ್ಟು ಆಹಾರವನ್ನು ತಗೊಳ್ಬೇಕು ಅಷ್ಟು ಮಾತ್ರ ತಗೊಳ್ಬೇಕು. ಆ ಆಹಾರವನ್ನು ಹಾಗಂತೇಳಿ ಆಹಾರ ಸುಮ್ಮನೆ ಸಿಕ್ಕೋದಿಲ್ಲ, ನಾವು ಸುಮ್ಮನೆ ಕೂತ್ಕೊಂಡ್ರೆ ಆಹಾರ ಬಂದು ಬೀಳುವುದಿಲ್ಲ. ಏನು ಮಾಡಬೇಕು, ಅದಕ್ಕಾಗಿ ನಮ್ಮ ಪ್ರಯತ್ನ ಮಾಡಬೇಕು. ಆಗ ನಮ್ಮ ಹಸಿವನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಎಷ್ಟು ಆಹಾರ ನಮಗೆ ಬೇಕಾಗಿದೆಯೋ ಆ ಆಹಾರವನ್ನು ಪಡ್ಕೊಳ್ಳಿಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡಬೇಕಾಗಿದೆಯೋ, ಆ ಪ್ರಯತ್ನವನ್ನು ಮಾಡಲಿಕ್ಕೆ ನಾವು ಎಷ್ಟು ಸಮಯ ಕೊಡಬೇಕಾಗಿದೆಯೋ ಅಷ್ಟು ಸಮಯವನ್ನು ಮಾತ್ರ ಅದಕ್ಕಾಗಿ ಕೊಟ್ಟು ಉಳಿದ ಸಮಯದಲ್ಲಿ ಈ ಒಳ್ಳೆಯ ಕೆಲಸಗಳನ್ನು, ಈ ಸಾಧನೆಯನ್ನು, ಧಾರ್ಮಿಕವಾದಂತಹ ಆಚರಣೆಗಳನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡು ಅಂತ ಶಂಕರ ಭಗವತ್ಪಾದಾಚಾರ್ಯರ ಅಭಿಪ್ರಾಯ. ಈ ಒಂದು ಅಭಿಪ್ರಾಯದಲ್ಲಿ ಈ ಥರ ಒಂದು ಉಪಮಾನವನ್ನು ಕೊಟ್ಟು ಅವರು ಉಪದೇಶ ಮಾಡಿದ್ದಾರೆ. ಅಂದರೆ ಅಲ್ಲಿಗೇನಾಯಿತು, ನಮಗೆ ಏತಾವತ ಇದರಿಂದ ಏನು ಹೇಳ್ದಂಗೆ ಆಯಿತು, ಲೌಕಿಕವಾದಂತಹ ಪ್ರಪಂಚದಲ್ಲಿ ಲೌಕಿಕವಾದಂತಹ ವ್ಯವಹಾರಗಳನ್ನು ನಾವು ಎಷ್ಟು ಮಾಡಬೇಕೋ ಅಷ್ಟು ಮಾತ್ರ, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾಡಿ, ಉಳಿದ ಸಮಯದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು. ಯಾಕಂದರೆ ಇದು ಮುಖ್ಯ, ಅದು ಅನಿವಾರ್ಯ, ಆದರೆ ಇದು ಅವಶ್ಯಕ. ಅನಿವಾರ್ಯವಾಗಿರುವಂತಹ ಕೆಲಸಗಳನ್ನು ಎಷ್ಟು ಬೇಕೋ ಅಷ್ಟೇ ಮಾಡಬೇಕು, ಅವಶ್ಯಕವಾಗಿರುವಂತಹ ಕೆಲಸಗಳನ್ನು ಆದಷ್ಟು ಜಾಸ್ತಿ ಮಾಡಬೇಕು, ಪರಿಪೂರ್ಣವಾಗಿ ಮಾಡಬೇಕು. ಹಾಗಾಗಿ ಈ ಧಾರ್ಮಿಕವಾದಂತಹ ಆಚರಣೆ ಅನ್ನೋದೇನಿದೆಯೋ ಇದು ನಮಗೆ ಅವಶ್ಯಕ. ಆದ್ದರಿಂದ ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಇದನ್ನು ನಾವು ಮಾಡಬೇಕು. ಲೌಕಿಕವಾದಂತಹ ವ್ಯವಹಾರಗಳು ನಮಗೆ ಅನಿವಾರ್ಯ, ಅದಿಲ್ಲದೆ ಇದ್ದರೆ ಆಗುವುದಿಲ್ಲ. ಆದ್ದರಿಂದ ಎಷ್ಟು ಬೇಕೋ ಅಷ್ಟನ್ನು ಮಾಡಬೇಕು, ತದ್ವಾರ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಇದು ಅಲ್ಲಿ ಶಂಕರಾಚಾರ್ಯರ ಒಂದು ಉದ್ದೇಶ. ಹಾಗಾಗಿ ಅವರು ಕ್ಷುದ್ವ್ಯಾಧಿಶ್ಚ ಚಿಕಿತ್ಸ್ಯತಾಂ ಅಂತ ಹೇಳಿ ಹೇಳಿದ್ದು.